Hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಳ್ತಾ ಇದ್ದೀನಿ. ಆ ಒಂದು ಮಂತ್ರವನ್ನು ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಹೇಗೆ ನಾವು ಮಂತ್ರವನ್ನು ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಕೆಲಸಕ್ಕೋಸ್ಕರವಾಗಿ ನಾವು ಆ ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ಖಂಡಿತವಾಗ್ಲೂ ಪೂರ್ತಿಯಾಗಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ನಾನು ನಿನ್ನೆ ಯಾರಿಗೆಲ್ಲ ಒಂದು ಎಮರ್ಜೆನ್ಸಿ ಹಣಕ್ಕೋಸ್ಕರವಾಗಿ ಒಂದು ಮಂತ್ರವನ್ನು ತಿಳಿಸ್ಕೊಟ್ಟಿದ್ದೆ. ಅದು ತುಂಬ ಜನಕ್ಕಂದರೆ ತುಂಬ ಜನಕ್ಕೆ ರೀಚ್ ಆಗಿದೆ ಮತ್ತು ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕಿದ್ದಾರೆ. ಆ ಒಂದು ಕಮೆಂಟ್ಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಪಾಸ್ ಆಗ್ತಾ ಹೋಗುತ್ತೆ. ನಾವು ಏನೇ ಒಂದು ಕೆಲಸವನ್ನು ಮಾಡಿದಾಗ ನೂರಕ್ಕೆ ಒಂದು ಐವತ್ತು ಜನಕ್ಕಾದರೂ ಅದರಿಂದ ಉಪಯೋಗ ಸಿಕ್ಕಿದ್ರೆ ಅದರಷ್ಟು ಖುಷಿ ಇನ್ನೊಂದಿಲ್ಲ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಆ ಒಂದು ವಿಡಿಯೋನ ಯಾರೆಲ್ಲ ನೋಡಿಲ್ವೋ ನೀವು ಖಂಡಿತವಾಗ್ಲೂ ವಿಡಿಯೋನ ನೋಡಿ. ಹಾಕಿರುವಂಥ ಕಮೆಂಟ್ಗಳನ್ನು ಎಲ್ಲನೂ ನಾನು ಈ ವಿಡಿಯೋದಲ್ಲಿ ಸೇರಿಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ನಾಲ್ಕು ಕಮೆಂಟ್ ಮಾತ್ರನ ಈ ವಿಡಿಯೋದಲ್ಲಿ ಸೇರಿಸಿರುವಂಥದ್ದು. ನಿಮಗೂ ಕೂಡ ಆ ವಿಡಿಯೋ ಬೇಕಿದ್ದರೆ ಇದ್ರ ಇದ್ರ ಹಿಂದೆಯೇ ವಿಡಿಯೋ ಇದೆ. ನೀವು ಖಂಡಿತವಾಗ್ಲೂ ಒಂದು ಎಮರ್ಜೆನ್ಸಿ ಹಣಕ್ಕೋಸ್ಕರ ಆ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಒಂದು ಕಷ್ಟವನ್ನು ನೀವು ಪರಿಹಾರವನ್ನು ಮಾಡ್ಕೊಳ್ಬಹುದು. ಬನ್ನಿ ಇವಾಗ ಈ ವಿಡಿಯೋನ ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ಕೆಲಸಕ್ಕೋಸ್ಕರ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ಕೆಲಸ ನಮ್ಮದು ಅರ್ಧಂಬರ್ಧಕ್ಕೆ ನಿಂತೋಗಿರುತ್ತೆ, ಯಾವುದೇ ಒಂದು ಕೆಲಸ ಆಗಿರಬಹುದು. ಇವಾಗ ತುಂಬ ಜನ ಮನೆಯನ್ನು ಕಟ್ತಾ ಇರ್ತೀರಿ. ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಹಣದ ಒಂದು ಮುಗ್ಗಟ್ಟಾಗಿರ್ಬೋದು, ಇಲ್ಲ ಒಂದು ಮೇಸ್ತ್ರಿಗಳ ಒಂದು ಎಡವಟ್ಟಿನಿಂದ ಆಗಿರ್ಬೋದು, ಅವರಿಗೆ ಸರಿಯಾಗಿ ಏನೋ ಒಂದು ಕಾರಣಾಂತರಗಳಿಂದ ಮನೆ ಕಟ್ತಾ ಇರೋದು ತುಂಬ ಅಂದರೆ ತುಂಬ ಇಷ್ಟಪಟ್ಟು ಆಸೆಪಟ್ಟು ನಾವು ಮನೆಯನ್ನು ಕಟ್ಕೊಳ್ತಾ ಇರ್ತೀವಿ. ಅದು ಅರ್ಧಕ್ಕೆ ನಿಂತೋಗಿರುತ್ತೆ, ಪಾಯ ಸಂದರ್ಭಗಳಲ್ಲಿ ನಿಂತೋಗಿರುತ್ತೆ. ಇವಾಗ ಭೂಮಿ ಪೂಜೆ ಮಾಡಿರ್ತೀರಿ, ವರ್ಷಾನು ವರ್ಷಾನುಗಟ್ಲೆ ಅದು ಕೆಲಸ ಆಗದಿರೇ ನಿಂತು ಹೋಗಿರುತ್ತೆ. ಮತ್ತು ಏನೇ ಒಂದು ಸಣ್ಣ ಪುಟ್ಟ ಅಂಗಡಿಗಳನ್ನು ಹಾಕ್ಕೊಂಡಿರ್ತೀರಿ, ಅದಕ್ಕೆ ದೊಡ್ಡೋರಿಗೆ ದೊಡ್ಡ ಕಷ್ಟ, ಚಿಕ್ಕವ್ರಿಗೆ ಚಿಕ್ಕ ಕಷ್ಟ ಅನ್ನೋ ಹಾಗೆ ಇವಾಗ ಚಿಕ್ಕ ಪುಟ್ಟ ಕೆಲಸಗಳನ್ನು ಸಹ ಮಾಡ್ಕೊಂಡಿರ್ತಾರೆ. ಅವರಿಗೆ ಹೆಲ್ತ್ ಇಶ್ಯೂ ಆಗಿರ್ಬೋದು, ಏನೋ ಒಂದು ಕಾರಣಾಂತರಗಳಿಂದ ನೂರ ಎಂಟು ಕಾರಣಗಳು ಇರಬಹುದು. ಯಾವುದೇ ಒಂದು ಕಾರಣಗಳಿಂದ ಆ ಕೆಲಸ ಅನ್ನೋಂಥದ್ದು ಅರ್ಧಕ್ಕೆ ನಿಂತೋಗಿರುತ್ತೆ. ಅದು ಪುನಾರಂಭಗೊಳ್ಬೇಕಂತಂದರೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನೀವು ಚಿಕ್ಕ ಕೆಲಸದಿಂದಲೇ ನೀವು ಬೇಕಿದ್ದರೆ ಈ ಒಂದು ಮಂತ್ರವನ್ನು ನೀವು ಟೆಸ್ಟ್ ಮಾಡಬಹುದು. ಇದಕ್ಕೆ ಯಾವುದೇ ರೀತಿ ಪೂಜೆ ಬೇಕು, ಉಪವಾಸ, ಪೂಜೆ, ಹವನ, ಹೋಮಗಳು ಎಂಥದ್ದೂ ಇಲ್ಲ. ನೀವು ತಾಯಿ ವರಾಹಿ ಅಮ್ಮನವ್ರನ್ನ ಮೊದಲಿಗೆ ನಂಬಬೇಕು. ನಂಬಿದ್ರೆ ಮಾತ್ರನೇ ನಿಮ್ಮ ಕೆಲಸ ಅನ್ನೋಂಥದ್ದು ನೂರಕ್ಕೆ ಹಂಡ್ರೆಡ್ ಪರ್ಸೆಂಟಷ್ಟು ಕೆಲಸ ಆಗುವಂಥದ್ದು. ಹಾಗಾಗಿ ಅರ್ಧಂಬರ್ಧಕ್ಕೆ ನಿಂತೋಗಿರುವಂಥ ಕೆಲಸಗಳು ಪೂರ್ಣ ಆರಂಭವಾಗಬೇಕಂದ್ರೆ ಖಂಡಿತವಾಗ್ಲೂ ಈ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಯಾವ ಒಂದು ಸಮಯದಲ್ಲಿ ಹೇಳ್ಕೊಳ್ಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ, ಸಂಜೆ ಮಲಗುವಂಥ ಒಂದು ಸಂದರ್ಭದಲ್ಲಿ. ನಿಮಗೆ ಬೆಳಗ್ಗೆ ಎರಡು ಟೈಮ್ ಆಗುತ್ತಾ ಹೇಳ್ಕೊಳ್ಬಹುದು. ಇಲ್ಲ ನಮ್ಮ ಕೈನಲ್ಲಿ ಸಾಧ್ಯ ಆಗೋದಿಲ್ಲ ಅಂತಂದರೆ ನೀವು ರಾತ್ರಿಯ ಮಲಗುವಂಥ ಸಂದರ್ಭದಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ಮನಸ್ಸಲ್ಲಿ ಏನೇ ಒಂದು ನಿಮ್ಮದು ಟೆನ್ಷನ್ ಇರ್ಬೋದು, ಟೆನ್ಷನ್ನ ಬದಿಗಿಟ್ಬಿಟ್ಟು ನೀವು ತಾಯಿ ವರಾಹಿ ಅಮ್ಮನವರನ್ನು ನಂದು ಈ ರೀತಿಯಾಗಿ ನಿಮ್ದು ಏನೇ ಒಂದು ಕಷ್ಟಗಳು ಇರಬಹುದು, ಅರ್ಧಕ್ಕೆ ನಿಂತೋಗಿರೋ ಕೆಲಸಗಳು, ಅಂಗಡಿದು, ಬಿಸ್ನೆಸ್ಸು, ಮನೆ ಕಟ್ಟೋದು, ಮತ್ತೊಂದು, ಇಲ್ಲ ಭೂಮಿ ಖರೀದಿ ಆಗಿರ್ಬೋದು, ಸೈಟ್ ಖರೀದಿದಾಗಿರಬಹುದು, ಮತ್ತು ಯಾರಿಗಾನ ಸಾಲ ಕೊಟ್ಟಿರ್ತೀರಿ, ಇವತ್ತು ಅರ್ಧ ಕೊಟ್ಟಿರ್ತಾರೆ, ಅರ್ಧ ನಾಳೆ ಕೊಡ್ತೀವಿ ನಾಡಿದ್ದು ಕೊಡ್ತೀರಿ ಅಂತ ಇರ್ತಾರೆ, ಅದು ಕೂಡ ಒಂದು ಕೋರ್ಟ್ ವ್ಯಾಜ್ಯಗಳಾಗಿರಬಹುದು. ಮತ್ತು ನಿಮ್ಮದು ಏನೇ ಒಂದು ಸಮ ಕೆಲಸದ ಸಮಸ್ಯೆ ಇದ್ರೂ ಕೂಡ ಅರ್ಧಂಬರ್ಧದಲ್ಲಿ ನಿಂತೋಗಿದ್ರೆ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಅದನ್ನು ಪುನಃ ಆರಂಭ ಆಗುತ್ತೆ ಕೆಲಸ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ನಿಮಗೆ ಏನು ಸ್ನಾನ ಮಾಡಬೇಕು, ಉಪವಾಸ ಮಾಡಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಎರಡು ನಿಯಮ ಮಾತ್ರ ನೀವು ಪಾಲಿಸಬೇಕು. ಏನಪ್ಪ ಅಂತಂದರೆ, ನೀವು ಮುಟ್ಟಾಗಿರುವಂಥ ಸಂದರ್ಭದಲ್ಲಿ ಮಹಿಳೆಯರು ಒಂದು ಐದು ದಿನಗಳ ಕಾಲ ಹೇಳ್ಕೊಳ್ಳೋಕೆ ಹೋಗಬೇಡಿ. ನೀವು ಈ ಮಂತ್ರ ಹೇಳೋ ದಿವಸ ನೀವು ಮಾಂಸಾಹಾರವನ್ನು ಸೇವಿಸಿದರೆ ಖಂಡಿತವಾಗ್ಲೂ ಅವತ್ತಿನ ದಿವಸ ಹೇಳೋದಕ್ಕೆ ಹೋಗಬೇಡಿ. ಯಾಕಂದರೆ ಆ ಥರ ಪ್ರಯೋಜನ ಅನ್ನುವಂಥದ್ದು ನಿಮಗೆ ಸಿಗೋದಿಲ್ಲ. ಹಾಗಾಗಿ ತಿಳಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗುವಂಥ ಒಂದು ಸಂದರ್ಭದಲ್ಲಿ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡಿ. ಮೊದಲಿಗೆ ನಿಮ್ಮ ಕಷ್ಟ ಏನಿದೆಯೋ, ನಿಮ್ಮದು ಏನು ಅರ್ಧಕ್ಕೆ ಕೆಲಸ ನಿಂತೋಗಿದೆಯೋ, ತುಂಬ ಜನದ್ದು ಮದುವೆ ವಿಳಂಬ ಕೂಡ ಆಗ್ತಾ ಇರುತ್ತೆ. ಮದುವೆಗೆ ಹುಡುಗಿನ ಹುಡುಕ್ತಾ ಇರ್ತೀರಿ, ಇಲ್ಲ ಹುಡುಗನ ಹುಡುಕ್ತಾ ಇರ್ತೀರಿ, ಅರ್ಧಂಬರ್ಧಕ್ಕೆ ಅದು ಹಾಗೆ ಪೋಸ್ಟ್ಪೋನ್ ಆಗ್ತಾನೆ ಇರುತ್ತೆ. ಅಂಥವರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಎಷ್ಟು ದಿನಗಳ ಕಾಲ ಹೇಳ್ಕೊಳ್ಬೇಕಂದ್ರೆ ನಲವತ್ತೆಂಟು ದಿನಗಳ ಕಾಲ ನಿಯಮಬದ್ಧವಾಗಿ ಹೇಳ್ಕೊಳ್ಬೇಕು. ಇದಕ್ಕೇನು ರೂಲ್ಸು ರೆಗ್ಯುಲೇಷನ್ ಅನ್ನೋದು ಏನೂ ಇರೋದಿಲ್ಲ. ಆದರೆ ನೀವು ನಲವತ್ತೆಂಟು ದಿನಗಳ ಕಾಲ ನೀವು ಹೇಳ್ಕೊಳ್ಬೇಕಾಗತ್ತೆ. ಯಾವುದೇ ಒಂದು ಕೆಲಸ ಇದ್ದರೂ ಕೂಡ ನಲವತ್ತೆಂಟು ದಿನದ ಒಳಗಾಗಿಯೇ ನಿಮ್ಮದು ಆ ಕೆಲಸ ಅನ್ನುವಂಥದ್ದು ಪುನಃ ಆರಂಭವಾಗುತ್ತೆ. ನೀವು ನೀವೇ ಬಂದು ಕಮೆಂಟನ್ನು ಹಾಕ್ತೀರಿ, ಹೌದು ಸಿಸ್ಟರ್ ನಂದು ಈ ರೀತಿಯಾಗಿ ಕೆಲಸ ಮತ್ತೆ ಪುನಃ ಆರಂಭಗೊಂಡಿದೆ ಅಂಥೇಳಿ. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ಏನು ನಾವು ಕಳ್ಕೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ. ಆದರೆ ತಾಯಿಯನ್ನು ನಾವು ಮನಸಾರೆ ನಂಬಬೇಕು. ನಂಬಿದಾಗೆ ಮಾತ್ರ ನಮಗೆ ಅದರ ಸಕ್ಸಸ್ ಅನ್ನುವಂಥದ್ದು ಸಿಗುವಂಥದ್ದು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಈ ರೀತಿಯಾಗಿದೆ. ಓಂ ಶ್ರೀಂ ಐಂ ಗ್ಲೌಂ ಕ್ಲೀಂ ಹ್ರೀಂ ಸರ್ವ ಕಾರ್ಯ ಸಿದ್ಧಿ ವರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಕ್ಲೀಂ ಹ್ರೀಂ ಸರ್ವ ಕಾರ್ಯಸಿದ್ಧಿ ವರಾಹಿ ನಮಃ ಅನ್ನೋವಂಥ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳ್ಕೊಳ್ಬೇಕು ಅಂತಂದರೆ ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ನಲವತ್ತೆಂಟು ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಈ ಒಂದು ಮಂತ್ರವನ್ನು ನೀವು ಇಷ್ಟು ಬಾರಿ ನಿಮ್ಮ ಫಸ್ಟು ನಿಮ್ಮ ಸಂಕಲ್ಪವನ್ನು ಮಾಡಿಕೊಂಡು ತದನಂತರದಲ್ಲಿ ಈ ಮಂತ್ರವನ್ನು ಉಚ್ಚಾರಣೆ ಮಾಡಿದ್ದೇ ಆದರೆ ನೂರಕ್ಕೆ ನೂರರಷ್ಟು ನಿಮಗೆ ಕೆಲಸ ಆಗೋವಂಥದ್ದು. ಖಂಡಿತವಾಗ್ಲೂ ನೀವೇ ಇದನ್ನು ಯಾವ ದಿನದಂದು ಪ್ರಾರಂಭ ಮಾಡಬೇಕನ್ನೋವಂಥದ್ದು ಏನೂ ಇರೋದಿಲ್ಲ. ವಿಡಿಯೋ ನಿಮಗೆ ಯಾವ ಒಂದು ಸಮಯಕ್ಕೆ ಸಿಗುತ್ತೆ, ನಾಳೆ ಸಿಗುತ್ತಾ, ಇವತ್ತು ಸಂಜೆ ಸಿಗುತ್ತಾ, ಯಾವ ದಿನ ಬೇಕಾದರೂ ನೀವು ಮಂತ್ರವನ್ನು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬಹುದು. ಇಂಥದ್ದೇ ದಿನ ಅನ್ನುವಂಥದ್ದು ಏನೂ ಇರೋದಿಲ್ಲ.
ನೀವು ಮೊದಲಿಗೆ ಮನಸಾರೆ ಮಂತ್ರವನ್ನು ಹೇಳ್ಕೊಳ್ಬೇಕು ಅಷ್ಟೇ. ತಾಯಿ ಮೇಲೆ ನಂಬಿಕೆ ಇಟ್ಟು ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ನಿಂತು ಹೋದ ಕೆಲಸಗಳು ಪುನಃ ಆರಂಭವಾಗುತ್ತೆ. ಈ ಪವರ್ಫುಲ್ ಕಾರ್ಯಸಿದ್ಧಿ ಮಂತ್ರವನ್ನು ಪ್ರತಿಯೊಬ್ಬರು ಹೇಳ್ಕೊಂಡು ನಿಮ್ಮ ಕಾರ್ಯಸಿದ್ಧಿಯನ್ನು ಮಾಡ್ಕೊಳ್ಳಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತಾನೇ ನಾನು ಯಾವುದೇ ಒಂದು ವಿಡಿಯೋನ ನಿಮಗೆ ಹಾಕಿದಾಗ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ಅಂತ ಎಲ್ಲರಿಗೂ thank you.